ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಸರ್ಕಾರ ಲಕ್ಷಾಂತರ ಬಡವರ ಬಿಪಿಎಲ್ ಕಾರ್ಡನ್ನು ರದ್ದು ಮಾಡದಂತೆ ಆಗ್ರಹಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ಮೈಸೂರಿನ ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ, ಕೃಷ್ಣಪ್ಪ, ಪ್ರಭುಶಂಕರ್, ಪ್ರಜೀಶ್, ಸಿಂಧುವಳ್ಳಿ ಶಿವಕುಮಾರ್, Nithyananda, doctor SA Narasimhegowda, Kumar, Gurumallappa, KC Vijendra, Swamygowda, Neha, Manjula, Bhagyamma, Girish H, Raghu Aras, Radhakrishna, Elaneeru Ramanna, Darshan Gowda, Pradeep, Prabhakara, Thyagaraju, Hanumanthaiah, Anand, Ravish, Chandrashekhar ಇನ್ನಿತರರು ಉಪಸ್ಥಿತರಿದ್ದರು.
ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಗರಣಗಳ ಸರ್ಕಾರ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಬಡವರ ಬಿಪಿಎಲ್ ಕಾರ್ಡನ್ನು ರದ್ದು ಮಾಡಿರುವ ರಾಜ್ಯ ಸರ್ಕಾರಕ್ಕೆ. ಸರ್ಕಾರ ಅವೈಜ್ಞಾನಿಕವಾಗಿ ಬಡವರ ಬಿಪಿಎಲ್ ಕಾರ್ಡನ್ನು ರದ್ದು ಮಾಡಿರುವ ಹಾಗೂ ಮಾಡುತ್ತಿರುವ ಕ್ರಮವನ್ನು ಖಂಡಿಸಿ ಇಂದು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ, ಕಳೆದ ವರ್ಷದಿಂದಲೂ ಒಂದಲ್ಲ ಒಂದು ಹಗರಣಗಳನ್ನ ಮಾಡ್ತಾ ಇದೆ, ಅವಘಡಗಳನ್ನ ಮಾಡ್ತಾ ಇದೆ. ಈಗ ನೋಡಿದ್ರೆ ರಾಜ್ಯದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ 11 ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನು ಇವರು ರದ್ದು ಮಾಡಿರೋದು ನಿಜಕ್ಕೂ ಖಂಡನೀಯ, ಅತ್ಯಂತ ಶೋಚನೀಯ ಸಂಗತಿ. ಇದು ಬಿಪಿಎಲ್ ಕಾರ್ಡು ಅಂತಂದರೆ ಬರೀ ಅಕ್ಕಿಗೆ ಮಾತ್ರ ಅಲ್ಲ, ಇದು ಬಹಳ ಜನಗಳಿಗೆ ಜೀವನದಿ ಜೀವನಾಡಿ ಇದ್ದಂಗೆ. ಈ ಬಿಪಿಎಲ್ ಕಾರ್ಡ್ನಿಂದ ಬಡವರು ಅವರ ಜ್ವಲಂತ ಸಮಸ್ಯೆಗಳಾದಂಥ ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ ಹಾಗೂ ಹೃದಯ ಸಂಬಂಧಿತ ಸಮಸ್ಯೆ ಹಾಗೂ ಕ್ಯಾನ್ಸರ್ ಅಂತ ಸಮಸ್ಯೆಗಳಂಥ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಹಾಸ್ಪಿಟ್ಲ್ಗಳಿಗೆ ಹೋಗಿ ಅವರು ಉಚಿತವಾಗಿ ಟ್ರೀಟ್ಮೆಂಟ್ಗಳನ್ನ ತೋರಿಸ್ತಾ ಇದ್ರು. ಅಂತ ಬಡವರ ಪಾಲಿನ ಸಂಜೀವಿನಿ ಆಗಿರುವಂಥ ಬಿಪಿಎಲ್ ಕಾರ್ಡನ್ನು, ಅದು ಬಡವರ ಬಿಪಿಎಲ್ ಕಾರ್ಡನ್ನು, ಅದರಲ್ಲೂ ವಿಶೇಷವಾಗಿ ಹಿಂದೂ ಬಾಂಧವರ ಬಿಪಿಎಲ್ ಕಾರ್ಡ್ಗಳು ನಾವು ಟಿವಿಲಿ ನೋಡಿದಾಗೆ ಬರೀ ಹಿಂದೂ ಬಾಂಧವರೇ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಅನ್ಯ ಧರ್ಮದವ್ರದ್ದು ಒಂದೇ ಒಂದು ಕಾರ್ಡ್ಗಳು ಸಹ ರದ್ದಾಗಿರೋದು ನೋಡಿಲ್ಲ ಅಂತಂದ್ರೆ ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅನಿಸ್ತಾ ಇದೆ. ಈ ರಾಜ್ಯ ಸರ್ಕಾರ ಈ ಕೂಡಲೇ ಏನು ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ, ಮತ್ತೆ ಅದನ್ನ ಪುನರ್ ಇದು ಮಾಡಿ ಬಡ ಜನಗಳಿಗೆ ಏನು ಮೊದಲು ಸಿಗ್ತಾ ಇತ್ತು ಫೆಸಿಲಿಟಿಗಳು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ, ಆ ಸವಲತ್ತುಗಳನ್ನ ಸಿಗುವ ಹಾಗೆ ಮಾಡಬೇಕು. ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ ಜನರು ಬೀದಿಗಿಳಿದು ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಇನ್ನೊಂದು 2 ತಿಂಗಳಲ್ಲೇ ನಿಮ್ಮ ಸರ್ಕಾರವನ್ನು ಕಿತ್ತೊಗಿತಾರೆ ಅಂತ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.